ಸಾರ್ವಜನಿಕ ಬಂಧುಗಳೇ, ಇವತ್ತಿನ ದಿವಸ ಮೀಡಿಯಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಯಾವ್ದಾದ್ರು ಸುದ್ದಿ ಮುಟ್ಟಿಸ್ಬೇಕಂತಂತಂದರೆ ನಮ್ಮ ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ, ಇಡೀ ಪ್ರಪಂಚಕ್ಕೆ ತಲುಪಿಸೋವಂಥದ್ದು ಮೀಡಿಯಾ. ತುಂಬ ಇಂಪಾರ್ಟೆಂಟ್ ರೋಲು ಈ ಮೀಡಿಯಾದವರು ಪಡ್ಕೊಂಡಿದ್ದಾರೆ. ಮೊದಲು ಪ್ರಿಂಟ್ ಮೀಡಿಯಾ ಅಂತ ಇತ್ತು, ಈಗ ಸೋಷಲ್ ಮೀಡಿಯಾ ಅನ್ನೋದು ಸ್ಟಾರ್ಟ್ ಆಗಿದೆ. ಆಗಲೂ ಈಗ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಾರಂಭ ಆಗಿದೆ. ಈ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂದೊಂದೇ ಆ್ಯಡಪ್ ಆಗ್ತಾ ಬರ್ತಾಯಿದೆ ಕೊಡಗಿಗೆ. ಈಗ ಅದೇ ರೀತಿ ನಮ್ಮ ನೂತನವಾಗಿ T V six Coorg T V channel ಅಂದ್ಬಿಟ್ಟು ಇಪ್ಪತ್ತೊಂಬತ್ತನೇ ತಾರೀಕು ಅವರು ಉದ್ಘಾಟನೆಯನ್ನು ಇಟ್ಕೊಂಡಿದ್ದಾರೆ. ಆ ಚಾನಲ್ನ ಮುಖ್ಯಸ್ಥರಾದ ಮೋಹನ್ ಮತ್ತು ಅವರ ಸಂಗ ಸಂಗಡಿಗರು, ಅವರ ತಂಡ ಏನಿದೆ ಯಶಸ್ವಿಯಾಗಲಿ ಈ ಕಾರ್ಯಕ್ರಮವನ್ನು ಮಾಡಲಿ. ಹಾಗೆ ನಮ್ಮ ಸುದ್ದಿಯನ್ನು ಪ್ರತಿಯೊಂದು ಜಾಗಕ್ಕೆ ತಲುಪಿಸಿದಾಗ ನಮ್ಮ ಒಂದು ಸಂತೋಷ ಅದಕ್ಕೆ ಇರುತ್ತೆ. ಮತ್ತು ಈ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಮ್ಮ T V nine, T V one ಏನಿದೆ ಅವರ ಮಟ್ಟಕ್ಕೆ ಈ ಟಿ ವಿ ಸಿಕ್ಸ್ ಅನ್ನೋದು ಬೆಳೀಲಿ ಅನ್ನೋದನ್ನು ಹೇಳ್ತಾ ಅವರಿಗೆ ಶುಭ ಹಾರೈಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಮಟ್ಟದ ಸಹಕಾರವನ್ನು ನಮ್ಮ ಸಾರ್ವಜನಿಕರು ಸಮೇತ ಅವರಿಗೆ ಕೊಟ್ಟಲ್ಲಿ ಈ ಒಂದು ಟಿ ವಿ ಸಿಕ್ಸ್ ಏನಿದೆ ಕರ್ನಾಟಕದ ಒಂದು ಪ್ರಥಮ ಚಾನಲ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಶುಭ ಕೋರ್ತಾ ಇದ್ದೀನಿ. ಅವರಿಗೆ ಯಾವುದೇ ಒಂದು ಹೆಜ್ಜೆ ಇಟ್ಟಾಗ ಅವರಿಗೆ ಪ್ರೋತ್ಸಾಹ ಕೊಡುವಂಥದ್ದು ಸಾರ್ವಜನಿಕರು. ಅವರಿಗೆ ಪ್ರೋತ್ಸಾಹ ಕೊಟ್ಟು ಇನ್ನೂ ಹೆಚ್ಚಿಗೆ ಅವರ ಏನು ಆಸೆಗಳಿದೆ, ಆಕಾಂಕ್ಷೆಗಳಿದೆ, ಅವರ ಯಶಸ್ಸನ್ನು ನೋಡಲಿಕ್ಕೆ ಕಾರಣಕರ್ತರಾಗ್ತೀರಿ. ಅದಕ್ಕೆ ಈ ಸಂದರ್ಭದಲ್ಲಿ ಅವ್ರಿಗೆ ಯಶಸ್ಸನ್ನು ಕೋರ್ತಾ ಆ ದೇವಿ ಕನ್ನಿಕಾ ಪರಮೇಶ್ವರಿ ಹಾಗೆ ಮಹಾಗಣಪತಿ ಅವರಿಗೆ ಆಶೀರ್ವಾದ ಮಾಡಿ ಒಳ್ಳೆಯ ಸ್ಥಾನವನ್ನು ಗಿಟ್ಟಿಸ್ಕೊಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.